Belur Channakeshava ಸ್ವಾಮಿ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಸರ್ಕಾರದ ಶಿಷ್ಟಾಚಾರ ಅನ್ವಯದ ಸ್ವಾಗತ ಕಮಾನುಗಳನ್ನು ಹೊರತುಪಡಿಸಿ ಉಳಿದ ಇನ್ನಿತರ ಫ್ಲೆಕ್ಸ್ಗಳನ್ನು ಶೀಘ್ರವೇ ಪುರಸಭೆ ತೆರವುಗೊಳಿಸುವ ಮೂಲಕ ಪಟ್ಟಣದ ಅಂದ ಚಂದಕ್ಕೆ ಮುನ್ನುಡಿ ಬರೆಯಬೇಕು ಎಂದು ಶಾಸಕ ಎಚ್ ಕೆ ಸುರೇಶ್ ಅವರು ಪಟ್ಟಣದ ಕೋಟೆ ಶ್ರೀ ಚನ್ನಕೇಶವ ಸಭಾಂಗಣದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಕರೆದ ಪೂರ್ವಭಾವಿ ಸಭೆಯಲ್ಲಿ ಹೇಳಿದರು. ಈಗಾಗಲೇ ಚನ್ನಕೇಶವ ಸ್ವಾಮಿ ಜಾತ್ರೆ ಅಂಗವಾಗಿ ಮೂರು ಸಭೆಗಳನ್ನು ಕರೆದು ಚರ್ಚೆ ನಡೆಸಲಾಗಿದೆ. ಆಯಾ ಇಲಾಖೆ ಅಧಿಕಾರಿಗಳು ಸಕಲ ವ್ಯವಸ್ಥೆ ಮಾಡಿದ್ದಾರೆ. ವಿಶೇಷವಾಗಿ ಪೊಲೀಸ್ ಇಲಾಖೆ ಭದ್ರತೆ ಕಲ್ಪಿಸುತ್ತಿದೆ. ಜಾತ್ರೆಗೆ ಬರುವ ಭಕ್ತರಿಗೆ ತೊಂದರೆಯಾಗುವುದರಿಂದ ಉತ್ಸವ ನಡೆಸುವ ಎಂಟು ಬೀದಿಯಲ್ಲಿ ಯಾವ ಕಾರಣಕ್ಕೂ ವ್ಯಾಪಾರ ವಹಿವಾಟಿಗೆ ಅವಕಾಶ ನೀಡಬಾರದು. ಅಲ್ಲದೆ 3 ದಿನ ಜಾತ್ರೆ ಅಂಗವಾಗಿ ಬರುವ ಭಕ್ತರಿಗೆ ವಿಶ್ರಾಂತಿ ಮತ್ತು ವಸತಿಗೆ ಪಟ್ಟಣದ ಎಲ್ಲಾ ಕಲ್ಯಾಣ ಮಂಟಪಗಳಿಗೆ ಸೂಚನೆ ನೀಡಿ, ಒಂದು ವೇಳೆ ಮಳೆ ಬಂದರೆ ಅಲ್ಲಿಯೇ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಗೆ ದೇಗುಲ ಮುಂದಾಗಬೇಕಿದೆ. ಕೆಲವು ಭಾಗದಲ್ಲಿ ವಿದ್ಯುತ್ ದೀಪಾಲಂಕಾರದ ವ್ಯವಸ್ಥೆ ಸರಿ ಇಲ್ಲ ಎಂಬ ಬಗ್ಗೆ ದೂರು ಬಂದಿದೆ. ಆಡಳಿತಾಧಿಕಾರಿಗಳು ಗಮನ ನೀಡಬೇಕು. ಒಟ್ಟಾರೆ ಈ ಬಾರಿ ನಡೆಯುವ ಚನ್ನಕೇಶ ಸ್ವಾಮಿ ರಥೋತ್ಸವ ಅದ್ದೂರಿಯಿಂದ ನಡೆಸಬೇಕು. ಯಾವುದೇ ಅಹಿತಕರ ಘಟನೆಗೆ ಅವಕಾಶ ನೀಡದಂತೆ ಕ್ರಮ ವಹಿಸಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್ ಅವರು ಮಾತನಾಡಿ, ಪಟ್ಟಣದಲ್ಲಿ ಎಲ್ಲೆಂದರಲ್ಲಿ ಫ್ಲೆಕ್ಸ್ ಹಾವಳಿ ಬಗ್ಗೆ ಸಾರ್ವಜನಿಕರಿಂದ ದೂರು ಬರುತ್ತಿದೆ. ಸರ್ಕಾರದ ಶಿಷ್ಟಾಚಾರ ಅನುಸರಿಸಿ ಉಳಿದ ಎಲ್ಲಾ ಫ್ಲೆಕ್ಸ್ಗಳನ್ನು ತೆರವುಗೊಳಿಸಬೇಕಿದೆ. ಪುರಸಭೆಯಿಂದ ಸ್ವಚ್ಛತೆ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಮುಂದಾಗಿದೆ ಎಂದರು. ಬೇಲೂರು ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಆಚರಿಸಲು ಶಾಸಕರ ಮಾರ್ಗದರ್ಶನದಲ್ಲಿ ಬಿಗಿ ಭದ್ರತೆಗೆ ಒತ್ತು ನೀಡಲಾಗಿದೆ. ಸುಮಾರು 300ಕ್ಕೂ ಹೆಚ್ಚು ಪೊಲೀಸರು ಭದ್ರತೆಗೆ ನೇಮಕ ಮಾಡಲಾಗಿದೆ. ಆಯಾ ರಸ್ತೆಗಳಿಗೆ ಅನುಕೂಲವಾಗಲು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದು, ಸಾರ್ವಜನಿಕರು ಸಹಕಾರ ನೀಡಬೇಕಿದೆ. ವಿಐಪಿ ಹೊರತುಪಡಿಸಿ ದೇಗುಲದ ಬಳಿ ಸಮೀಪ ಯಾವುದೇ ವಾಹನಗಳಿಗೆ ಅವಕಾಶ ನೀಡುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಈಗ ಇನ್ನೇನು ಸಮಯವನ್ನು ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೀಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಸಭೆಯನ್ನು ಕರೆದಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು. ಏಳು ಸ್ವಾಗತ ಕಮಾನುಗಳನ್ನ ಹಾಕಿ ಇವತ್ತು ಕಳೆ ಕಟ್ತಕ್ಕಂಥದ್ದು, ನೀರಿನ ವ್ಯವಸ್ಥೆ ಇರ್ಬೋದು, ಸ್ವಚ್ಛತೆ ವ್ಯವಸ್ಥೆ ಇರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆಯನ್ನು 24x7 ನಮ್ಮ ಅಧ್ಯಕ್ಷರು ತೊಡಗಿಸ್ಕೊಂಡಿದ್ದಾರೆ. ಹಾಗೆ ನಿಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಕೆಲಸ ಮಾಡಿದವ್ರನ್ನ ಅಭಿನಂದನೆ ಸಲ್ಲಿಸೋದು ನಮ್ಮ ಕರ್ತವ್ಯ, ಅದು ಯಾರೇ ಆಗಿರಲಿ, ಮಾಡಬೇಕಾಗಿ ಬೇಡವಾ? ಹಾಗಾಗಿ ಟ್ರಾಫಿಕ್ ಸಮಸ್ಯೆ ಇರ್ಬೋದು. ಇವತ್ತು ನಾನು ಅಲ್ಲಿಂದ ನೋಡ್ಕೊಂಡು ಬರ್ತಾ ಇದ್ದಾಗ ಬಸ್ ಸ್ಟ್ಯಾಂಡ್ ಬಲಬದಿನಲ್ಲಿ ಟ್ರಾಫಿಕ್ ಒನ್ ಸೈಡ್ ಮಾಡಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಪಾಪ 24x7. ಹಾಗಾಗಿ ಎಲ್ಲ ಇಲಾಖೆಯವರು ಇದೊಂದು ವಿಶೇಷವಾಗಿ ಎಲ್ಲರೂ ಇದು ಮಾಡ್ತಾ ಇದ್ದಾರೆ. ಹೆಲ್ತ್ ಇರ್ಬೋದು, ವಿಶೇಷವಾಗಿ ಇಲ್ಲಿ ಬೇಕಾಗಿರ್ತಕ್ಕ ನಮಗೆ ಪುರಸಭೆ ಸ್ವಚ್ಛತೆ, ಯಾಕೆಂದರೆ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥದ್ದು. ಆಮೇಲೆ ಇವತ್ತು ನಮಗೆ ಕಲ್ಯಾಣಿನಲ್ಲಿ ಸುಣ್ಣವನ್ನು ಹೊಡೆದು ನೀರು ತುಂಬತಕ್ಕಂಥ ತಿಳಿ ನೀರು ಥರ ಕಾಣ್ತಾ ಇದೆ. ಹಾಗಾಗಿ ಎಲ್ಲ ರೀತಿಯ ಇದಾಗ್ತಾ ಇದೆ. ಇನ್ನೇನಾದರೂ ನಮಗೆ ಗೊತ್ತಿಲ್ಲದಲ್ಲಿ ಯಾಕೆಂದ್ರೆ ನಮ್ಮ ಬೆನ್ನು ನಮಗೆ ಕಾಣಲ್ಲ. ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಹೇಳಿದ್ರೆ ಖಂಡಿತವಾಗ್ಲೂ ಅದನ್ನ ದೂರು ಅಂತ ಸ್ವೀಕಾರ ಮಾಡಲ್ಲ. ಅದೊಂದು ನಮಗೆ ತಿಳುವಳಿಕೆ.
ತಾವು ಹೇಳ್ದಾಗೆ ಹಾಕ್ಸಿದ್ದೀರ, ಆದರೆ Ambedkar circle, Nehru Nagar circle, JP Nagar ಸರ್ಕಲಲ್ಲಿ ಲೈಟ್ಗಳನ್ನೇ ಹಾಕಿಲ್ಲ. ನಾನು ವಿಡಿಯೋ ಮಾಡು ಸಹ ಇಟ್ಟಿದ್ದೀನಿ, ಆಯಿತಾ? ಮೇಯ್ನು ಸರ್ಕಲ್ಲು ನೆಹರು ನಗರ, ಹಳೇಬೀಡು, ಚಿಕ್ಕಮಗಳೂರು, ಹಾಸನಿಂದ ಬರ್ತಕ್ಕಂಥ ರೋಡಲ್ಲಿ ಫುಲ್ಲು ಕತ್ತಲೆ ಇದೆ. ನಾವು ಆರ್ಚ್ ಮಾಡಿಸಿದ್ದೀವಿ, ಆರ್ಚ್ ಎಲ್ಲಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ರಾತ್ರಿ ಹೊತ್ತು ಕೆಲವರು ಬಂದು ವೆಹಿಕಲ್ಗಳು ಡ್ಯಾಶ್ ಆಗೋಂಥ ಸಂಭವ ಇದೆ. ಹಾಗಾಗಿ ಬ್ಯಾರಿಗೇಟ್ನೇ ನಾನೇ ಖುದ್ದಾಗಿ ಹೋಗಿ ನಿಂತು ಇಟ್ಟಿದ್ದೀನಿ ಅಂತ ಪರಿಸ್ಥಿತಿ ಬಂದಿದೆ. ಯಾರು ಲೈಟಿಂಗ್ಸ್ ಅವರು ಈಗಲೇ ಕರೆಸ್ಬಿಟ್ಟು ಅವರಿಗೆ ಮಾಹಿತಿ ತಿಳಿಸಿ, ಏನಾರು ದುಡ್ಡು ಕಾಸಲ್ಲಿ ವ್ಯತ್ಯಾಸ ಇದ್ದರೆ, ಕಡಿಮೆ ಆಯಿತು ಅಂದರೆ ಅವರಿಗೆ ಸೇರಿಸ್ಕೊಡುವಂಥ ಕೆಲಸ ಮಾಡಿ. ಈ ಒಂದು 2-3 ದಿನದಲ್ಲಿ ತಕ್ಷಣ ಕೆಲಸ ಆಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ADC madam, tahsildar madam, ಶಾಸಕರು ಮೂರು ಜನಕ್ಕೂ ಕೇಳ್ಕೊಳ್ತಾ ಇದ್ದೀನಿ.
ಹೋಗ್ಲೇಬೇಕು ಅಂದ್ರೆ ಕೆಂಪೇಗೌಡ ಸರ್ಕಲ್ ಅವ್ರಿಗೆ ಬಂದ್ಬಿಟ್ಟು BO office ಒಳಗಡೆ ಬೈಕ್ಗಳನ್ನು ಮಾತ್ರ ಹಾಕ್ಸ್ಬೇಕು ಅಂತ ಯೋಚನೆ ಮಾಡಿದ್ವಿ ನಾವು. BO office ಒಳಗಡೆ ಒಂದು ಜಾಗ ಇದೆ, ಆ ಜಾಗಕ್ಕೆ ಇಲ್ಲ ಸರ್ ನಾವು ಹೋಗ್ಲೇಬೇಕು, ಪತ್ರಕರ್ತರಿದ್ದೀವಿ, ನಾವು ಹೊರಗಡೆಯಿಂದ ಬಂದಿದ್ದೀವಿ, ನಾವು ಇದಕ್ಕೆ ಇಂಪಾರ್ಟೆಂಟ್ ಇದೆ, ಮತ್ತು ನಾವು ದೇವಸ್ಥಾನದಲ್ಲಿ ಕೆಲಸ ಮಾಡ್ತೀವಿ, ನಾವು ನೂರಾರು ವರ್ಷದಿಂದ ಇಲ್ಲೇ ಇದ್ದೀವಿ ಅಂತ ಯಾರು ಹೇಳ್ತಾರೆ ಅವರೆಲ್ಲ ವೆಹಿಕಲ್ನ ಕೂಡ BO office ಹತ್ರ ಹಾಕಿ ಉಳಿದವರು ವಾಕ್ ಮಾಡಬೇಕು, ಉಳಿದವರಿಂದ ವಾಕ್ ಮಾಡ್ಕೊಂಡು ಬರಬೇಕು ಅಂತ ಹೇಳಿದ್ವಿ. ನಾವು ಟೆಂಪಲ್ ಬೇರೆ ಕಡೆ ಎಲ್ಲ ಟೆಂಪಲ್ಗೆ ಹೋದ್ರೆ 2-3 ಕಿಲೋಮೀಟರ್ ನಡೆದೇ ನಡೀತೀವಿ, ಇಲ್ಲಿ ಒಂದು ಪರ್ಲಾಂಗ್ ಆಗಲ್ಲ, ಮುಂದಕ್ಕೆ 500 ಮೀಟರ್ ಆಗಲ್ಲ, ನಡೀಬೋದು ಅಂತ ನನ್ನ ದೃಷ್ಟಿ ಇದೆ. ಅದಕ್ಕೆಲ್ಲರೂ ಸಹಕಾರ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಕೆಂಪೇಗೌಡ ಸರ್ಕಲ್ ಅವ್ರಿಗೆ ಮತ್ತೆ ಬಸವ ಸರ್ಕಲ್ ಹಳೆ ಸರ್ಕಲ್ ಅವ್ರಿಗೆ ಒಂದೂ ವೆಹಿಕಲ್ ನಿಲ್ಲಿಸಬಾರ್ದು ಅಂತ ಹೇಳಿದ್ದೀನಿ ನಾನು. ಈಗ ಪಾರ್ಕಿಂಗ್ ಬೋರ್ಡ್ಸ್ ಎಲ್ಲ ಮಾಡಿದೀವಿ. ಯಾವ ವೆಹಿಕಲ್ ನಿಲ್ಲಿಸಲಿಲ್ಲ ಅಂದ್ರೆ ಸಂಚಾರ ಚೆನ್ನಾಗಿದೆ ಅಂತ ನಮಗೂ ಒಳ್ಳೆ ಹೆಸರು ಬರುತ್ತೆ. ಮತ್ತೆ ಸಾಹೇಬರು ಕೂಡ ಏನಪ್ಪ ಅಲ್ಲಿ ಹೋಗಿದಪ್ಪ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ತಾಲೂಕು ಅಡ್ಮಿನಿಸ್ಟ್ರೇಷನ್ಗೆ ಮತ್ತೆ ನಮ್ಮ ಸಾಹೇಬ್ರಿಗೆ, ನಮ್ಮ MLA ಸಾಹೇಬರಿಗೆ ಎಲ್ಲರಿಗೂ ಒಳ್ಳೆ.